ಯವ್ವ, ಸಿದ್ದಮ್ಮನ ಇವ ಡ್ಯಾನ್ಸ್ ಮಾಡ್ಕೊಂತ ನಿಂತು ಬಿಟ್ಟಲ್ಲ, ಬೀಗ್ರು ಬರೋ ಹೊತ್ತಾತ. ಸಿದ್ದಮ್ಮರ, ಸಿದ್ದಮ್ಮರ.
ಯಪ್ಪ, ನೋಡೇ ಬಿಟ್ಲಲ್ಲಿಕ್ಕಿ ಗಂಗಮ್ಮ. ಅಲ್ಲ, ನಾನು ಮಸ್ತ್ ಕರಿಮನಿ ಮಾಲೀಕಂದ ನಾ ಹಾಡು ಡ್ಯಾನ್ಸ್ ಮಾಡಿದ್ರಾತಂತ ಹಂಗೆ ಪ್ರಾಕ್ಟೀಸ್ ಮಾಡಾಕತ್ತಾನಿ. ನೋಡೇ ಬಿಟ್ಟಾಳಡಿ. ಏನ್ ತಿಕ್ಕೊಂಡ್ಲೇನ ಇವ್ವ ನನ್ನ ಬಗ್ಗೆ? <laughs> ಅದೇ ಅದೇ ಏನಂದ್ರೆ ಅದೇ <laughs> ಅದ ರಾಹುಲ್ಲ ಬರಾಕತ್ತಾನಂದ್ರಲ್ಲ, ಅದಕ್ಕೆ ಈಗೊಂದು ಹಾಡು ಟ್ರೆಂಡಿಂಗ್ ನಡೆದಿಲ್ಲ ನೇವ ಇನ್ಸ್ಟಾಗ್ರಾಮ್ನ್ಯಾಗ.
<laughs> ನನಗೂ ಗೊತ್ತೈತೆ ತಗೋರಿ, ಗೊತ್ತೈತಿ ಗೊತ್ತೈತಿ. ನೀವು ಮಾಡಿದ್ದೇನ್ ತಪ್ಪಿಲ್ಲ. ಅವ್ರು ಬಂದ್ಗಿಂದಾರ ಅಂದ್ ಅಷ್ಟರಿ, ಮತ್ತೊಂದು ಏನಿಲ್ಲ. ಅವ್ರು ಬಂದೇ ಬೇಕಾದ್ರೆ ಇನ್ನೊಂದು ಮಾಡ್ರಿ ಸ್ಟೆಪ್, ನಡಿತೈತಿ.
ಅಯ್ಯ ಹೌದಾ, ಹಂಗಂದ್ರ ಅಡ್ಡಿಲ್ಲ. ನಾ ಏನ್ ತಿಕ್ಕೊಂಡ್ಲ ಏನ ಅನ್ಕೊಂಡ್ಬಿಟ್ಟಿದ್ನಿವ ಇವ.
ಹುಟ್ಟಿದ ಕೂಸ್ಲಿಂದ ಹಿಡಿದು ಮುಡ್ರ ಮುದುಕರೆಲ್ಲ ಈ ಹಾಡಿನ ರೀಲ್ಸಿಗೆ ಎಲ್ಲಾರು ಡ್ಯಾನ್ಸ್ ಹೊಡ್ಯಾಕತ್ತಾರ, ಎಲ್ಲಾರು ಇದ ರೀಲ್ಸ ಮಾಡಾಕತ್ತಾರ. ಅದು ಬೇರೆ ಈಗ ನಮ್ಮ ಮಳೆ ಆಗವ ರಾಹುಲ, ಮತ್ತಿನ್ನೇನಾತ, ಚಲೋಣ ಆತ. ಕರಿಮನಿ ಮಾಲೀಕ ರಾಹುಲ್ಲ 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 ಅನ್ನಕ ಬೇಷ್ ಆಗ್ಬಿಟ್ಟತ್ ಎಲ್ಲಾರ್ಗು. ಈಗ ಎಲ್ಲಾರು ಅದನ್ನ ಮಾಡ್ತಾರ ಲಗ್ನಕ್ಕೆ ಬಂದ್ರು ನೋಡ್ರಿ ಬೇಕಾರೆ. <laughs>
ಅಂದಂಗ ಇವ ರೋಜಾ ರೆಡಿ ಆದ್ಲನ?
ಹಾ, ರೆಡಿ ಆಗ್ಯಾಳ್ರಿ, ರೆಡಿ ಆಗ್ಯಾಳ. ಅದ ಈಗ ಬೀಗರು ಬರೋದ ಕಾಯಕತ್ತಿದ್ವಿ. ಬಂದ್ರಂದ್ರ ಕರ್ದ ಬಿಡ್ರಿ, ಬಡ ಬಡ ನಾವು ಎಲ್ಲ ಸಜ್ಜು ಮಾಡೇ ಬಿಟ್ಟೇವಿ.
ಆತ್ ತಗೋರ್ವ, ಆತ್, ಇಲ್ಲೇ ಕುಂತಿರ್ತೇನೆ ತಗೋ.
ಇಲ್ಲೇ ಕುಂತಿರ್ತೇನೆ ಅಂತೇಳಿ ಮತ್ತೊಂದ್ ಏನಾರ ರೀಲ್ಸ್ ಮಾಡ್ಗಿಡಿರಿ. <laughs> ಅವ್ರು ಬಂದ್ ಹೋದ್ಮೇಲೆ ಮಾಡುವಂತ್ರಿ.
ಅಲ್ಲ, ತಡ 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 ಮಾತಾಡೋದು ನೋಡು. ಆಕೆ ಹೇಳೋದು ಕರೆ ತಡಿವ, ಬಂದ್ರಣ ಇಲ್ಲ ನೋಡ್ಕೊಂತ ಕುಂದಿರ್ತೇನೆ ಇಲ್ಲಿ. ಅಜ್ಜಿ, ಯಾರೇವ ನೀನು? ಆ, ನಾನು ರೋಜಾ ಅವ್ರ ಫ್ರೆಂಡ್ ರೀ. ಹೌದೇನ? ಯಾಕೆ ಎದಕ್ಕೆ ಕರ್ದಿ? ಇಲ್ಲ, ಇನ್ನೂ ಬೀಗರು ಬರ್ಲಿಲ್ಲಲ್ರಿ? ಇನ್ನೂ ಇಲ್ವಾ? ಯಾಕೆ ರೆಡಿ ಹೇಳಿಲ್ಲ, ತಯಾರಾಗಿ ಹೇಳಿಲ್ಲ? ಹಾ, ಮುಖಕ್ಕೆ ಮಾಸ್ಕ್ ಹಾಕಿದ್ದೆ ರೀ. ಅದು ಇದ್ರದ್ದು ಸೌತಿಕಾಯಿದ್ದ ಪೇಸ್ಟಿಂದ ಹಾಕಿದ್ದೆ ರೀ. ಸ್ವಲ್ಪ ಟೈಮ್ ತೊಗೊಳಕತ್ತೈತೆ ಅದು ಡ್ರೈ ಆಗಕ್ಕೆ. ಅದಕ್ಕೆ ಮತ್ತೆ ಬಂದ್ಗಿಂದಾರನ ಅಂತ ನೋಡಕ್ ಬಂದೆ ರೀ. ಆಯವ್ವ, ಬಡ ಬಡ ಸ್ವಚ್ಛಗೆ ಮಾರಿ ತೊಳೆದು ಪೌಡರ್ ಗಿಡ್ರ ಹಚ್ಕೊಂಡು ನಿಂದ್ರನ. ಅದನ್ನೆಲ್ಲ ಎದಕ್ಕೆ ಹಾಕಕ್ ಹೋಗಿ ಸೌತಿಕಾಯಿ ಅಂತ ಮತ್ತೆ ತುಪ್ರಿಕಾಯಿ ಅಂತ ಎದಕ್ ಬೇಕವು? ಹಾ ಹಾ, ಆತ್ ತಗೋರಿ. ಮುಖ ತೊಳೆದು ಕ್ರೀಮ್ ಅದು ಹಚ್ಕೊಂಡು ರೆಡಿ ಆಗಂತ ಹೇಳ್ತೇನೆ ರೀ. ಹಾ, ಆತ್ ಆತ್. ಹ್ಞೂ, ಇವ್ರು ಯಾವಾಗ ಬರ್ತಾರೋ ಬೀಗ್ರು, ಯಾವಾಗ ಹುಡುಗಿ ನೋಡ್ತಾರೋ, ಯಾವಾಗ ಎಲ್ಲಾರು ನಾಷ್ಟ ಮಾಡ್ತೇವೋ, ಹೊಟ್ಟೆ ಹಸ್ತು ಬಿಟ್ಟತಿ. ಅಯ್ಯ, ಬೀಗ್ರು ಬಂದ್ರು, ಬೀಗ್ರು ಬಂದ್ರು. ಯಾ ಯವ್ವ, ಸಾವಿತ್ರವ್ವ, ಸಾವಿತ್ರವ್ವ, ಬರ್ರಿ ಯವ್ವ, ಗಂಗವ್ವ, ಬಂದ್ರ ಬರ್ರಿ ಬೀಗ್ರೆ.
ಏನ್ ಬೇ, ಬಂದ್ರ ಬೇ? ಅಯ್ಯ ಬರ್ರಿ, ನಮಸ್ಕಾರ ರೀ, ನಮಸ್ಕಾರ ರೀ, ಒಳ ಬರ್ರಿ.
ನಮಸ್ಕಾರ ರೀ.
ನಮಸ್ಕಾರ ರೀ. ಬಾಳ ಚಲೋ ಆತ್ರಿ ನೀವು ಬಂದಿದ್ದು, ಬಾಳ ಚಲೋ ಆತ್ರಿ. <laughs> ಕುಂದ್ರಿ ಕುಂದ್ರಿ ಅಕ್ಕಾರ ಅನ್ನಾರ ಕುಂದ್ರಿ. ಹಾ ರೀ, ಕುಂದಿರ್ತೇವ್ರಿ. ಮತ್ತೇನ್ರಿ, <laughs> ನಿಮ್ಮ ಮನೆ ಕಡೆ ಎಲ್ಲಾರ ಆರಾಮದಾರಲ್ರಿ? ಎಲ್ಲಾರು ಆರಾಮದಾರ ನೋಡ್ರಿ. <laughs> ಎಲ್ಲದಾರ್ರಿ ಹುಡುಗಿ? ಹುಡುಗಿ ನೋಡಾಕಂತ ಬಂದೀರಿ. ನಮ್ಮ ಮಗಗ ಬಾಳ ಪಸಂದ ಆಗ್ಯಾಳಂತ್ರಿ. ಅದಕ್ಕೆ ನಮ್ಮ ಹುಡುಗ ಹೆಂಗಂತಾನ ಹಂಗರಿ, ಅವಂಗ ಮನ್ಸಿಗೆ ಬರ್ಬೇಕಲ್ರಿ, ಮದ್ವಿ ಮಾಡ್ಕೊಂಡು ಜೀವನ ಮಾಡೋರು ಅವ್ರು. ಅದಕ್ಕೆ ನೀನೇ ಮೊದ್ಲು ನೋಡ್ಕೊಂಬಾರಪ್ಪ ಅಂತ ಕಳ್ಸಿದ್ವಿ. ಮತ್ತೆ ಬಂದ ಹೇಳಿದಾರಿ ಹಿಂಗಿಂಗ ಮನ್ಸಿಗೆ ಬಂದೈತೆ ಅಂತ ಹೇಳಿ. ಅದಕ್ಕೆ ಮತ್ತೆ ಮುಂದಿಂದ ಕೆಲಸ ಮುಂದುವರ್ಸಿದ್ರಾತ ಅಂತೇಳಿ ನಾವು ಬಂದಿರಿ. <laughs> ಹೌದ್ ಹೌದ್ರಿ. ನಮ್ಮ ಮನ್ಯಾಗ <laughs> ಎಲ್ಲರಿಗೂ ಮನ್ಸಿಗೆ ಬಂದಾನ್ರಿ ಹುಡುಗ. ಮತ್ತೆ ಚಲೋ ಆತ್ರಿ, ಖುಷಿ ಆತ್ ನಮಗೂ. ಸಿದ್ದಮ್ಮ, ಇತ್ತ ಬಾರ್ದೆ, ಮಾತಾಡ್ಕೊಂತ ಕುಂದ್ರ ಬಾ ಅವ್ರ ಜೊತೆ.
ಅಯ್ಯ ಇಲ್ಲಿ ತಗೋರೇವ, ನಾ ಇಲ್ಲೇ ಕುಂದಿರ್ತೇನೆ. ತಣ್ಣಗೆ ಇಲ್ಲೇ ಇರ್ತತಿ ಕಟ್ಟಿ ಮ್ಯಾಗ ಅಂತ ಹೇಳಿಲ್ಲ, ಇಲ್ಲೇ ಕುಂತಿರ್ತೇನೆ ತಗೋ. ಆಮೇಲೆ ಮಾತಾಡಿದ್ರಾತ. ಮೊದಲ ಹುಡುಗಿನ ಕರ್ಕೊಂಬಂದು ತೋರ್ಸೋದು ಮಾಡ್ರಿ ನೀವು.
ಹೌದೌದ್ರಿ, ಹುಡುಗಿ ತೋರಿಸ್ಬಿಡ್ರಿ ನಮಗೆ. ಹಾ ಹಾ, ಅಷ್ಟ ಮಾಡ್ತೇವ್ರಿ, ಅಷ್ಟ ಮಾಡ್ತೇವಿ. ಸಂಗೀತಾ, ಸಂಗೀತಾ, ರೋಜಾನ್ ಕರ್ಕೊಂಡ್ ಬರ್ವಾ. ತಡ್ರಿ, ನಾ ಅಲ್ಲೇ ಒಳಗೆ ಹೋಗ್ತೀನಿ ತಡ್ರಿ. ತಡೀರಿ, ಹುಡುಗಿನ ಕರ್ಕೊಂಡು ಬಂದ ಬಿಡ್ತೇವ್ರಿ.
ರೋಜಾ, ಎಲ್ಲರಿಗೂ ನಮಸ್ಕಾರ ಮಾಡುವ.
ನಮಸ್ಕಾರ ರೀ. ನಮಸ್ಕಾರವ, ನಮಸ್ಕಾರ. <laughs> ಚಂದತೆ ಹುಡುಗಿ. ಬಾ, ಕುಂದ್ರ ಬಾ, ಕುಂದ್ರ ಬಾ ಇಲ್ಲ ರೋಜಾ. ಹಾ ರೀ.
ವಾವ್, ಏನು ಮಸ್ತ್ ರೆಡಿ ಆಗ್ಯಾರ ಇವ್ರು. ಏನು ಸೂಪರ್ ಕಾಣಕತ್ತಾರ ರೋಜಾ ಅವ್ರು. ವಾವ್.
ಕುಂದ್ರ ಬಾ ರೋಜಾ, ಇದೆ ಕುಂದ್ರ ನಡಿವಾ ನೀನೆ ರೋಜಾ. ಹಾ ಮಮ್ಮಿ. ಬಾಳ ಚಂದದಿವ ರೋಜಾ, ಬಾಳ ಚಂದದಿಯ ಹುಡುಗಿ. ನನ್ನ ಮಗ ಎಂತ ಹುಡುಗಿನ ಆರ್ಶಾನ ಏನ ಅನ್ಕೊಂಡ್ಬಿಟ್ಟಿದ್ದೆ ನಾನು. ಯಾಕಂದ್ರೆ ಮೊನ್ನೆ ಸಲ ನಾನು ನೋಡಕ್ ಬಂದಿದ್ದಿಲ್ಲಲ್ಲ. ನನ್ನ ಮಗ ಒಪ್ಕೊಂಡೇನ್ ಬೇ ಅವ್ವ, ಮತ್ತೆ ಹೋಗುಣಂತ ಬಾ, ಫಿಕ್ಸ್ ಮಾಡಿಬಿಡೋಣಂತ ಅಂತೆಲ್ಲ ಹೇಳಾಕತ್ತಿದ್ದಲ್ಲ. ಎಂತ ಹುಡುಗಿನ ಅವಸರದಾಗ ಒಪ್ಕೊಂತ ಏನ ನನ್ನ ಮಗ ಅನ್ಕೊಂಡ್ಬಿಟ್ಟಿದ್ನಿವ. ಇಲ್ಲವಾ, ನನ್ನ ಮಗ ಕರೆಕ್ಟ್ ಮಾಡ್ಯಾನ. ನನ್ನ ಮಗ ಕರೆಕ್ಟ್ ಹುಡುಗಿ ಹುಡುಗ್ಯಾನ. ನಿಮ್ಮ ಮಗನು ಎಂತ ಚಲೋ ಹುಡುಗದನ್ರಿ. <laughs> ನಮಗೂ ಬಾಳ ಅಂದ್ರೆ ಬಾಳ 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 ಮನ್ಸಿಗೆ ಬಂದಾರಿ.
ಮತ್ತಾತಲ್ಲ, ಇಬ್ರು ಹುಡುಗ ಹುಡುಗಿನ ಒಪ್ಕೊಂಡಾರ, ಇಬ್ರು ಹುಡುಗ ಹುಡುಗಿ ಮನೆಯನ್ನಾರು ಒಪ್ಕೊಂಡಾರ, ಮತ್ತಿನ್ನೇನು ಚಲೋ ಮಾಡಿಬಿಡುದು. ಪಿ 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 ಡುಮ್ ಡುಮ್ ಡುಮ್.
ಅನ್ನಂಗ ಸಾಲಿ ಏನ್ ಕಲ್ತೀವ ರೋಜಾ? ನಾನ್ರಿ ಈಗ ಡಿಗ್ರಿ ಫೈನಲ್ ಇಯರ್ ಹೊಂಟೇನ್ರಿ. ಹೌದನ? ಚಲೋ ಆತ್ವಾ, ಚಲೋ ಆತ. ಅಂದಂಗ ನಿನ್ ಬಾಜು ನಿನ್ ಗೆಳತನಕಿ ಹುಡುಗಿ ನಿಂತಾಳ? ಹಾ ಹೌದ್ರಿ, ನನ್ನ ಫ್ರೆಂಡ್ ರೀ ಈಕಿ. ನನ್ನ ರೆಡಿ ಮಾಡಾಕ ಬಂದಾಳ್ರಿ. ಓಹೋ ಹೌದನ? ಯಾಕ ನಿನಗ ಸೀರೆ ಉಟ್ಕೊಳಕ್ ಬರಂಗಿಲ್ಲನ? ಅಯ್ಯ, ದಿನ ಬರೇ ಸಾಲಿ ಡ್ರೆಸ್ನ್ಯಾಗ ಹೊಕ್ಕಾರಲ್ರಿ, ಹಂಗಾಗಿ ಸೀರೆ ಉಟ್ಕೊಳ್ಳೋದು ಗೊತ್ತಾಗಿಲ್ರಿ ಹುಡುಗರಿಗೆ. ಇನ್ಮ್ಯಾಗ ಕಲ್ಕೊಂತಾವ್ರಿ, ಒಂದಕ್ಕೊಂದ್ ನೋಡಿ ಕಲ್ಕೊಂತಾವ್ರಿ. <laughs> ಹ್ಞೂ ರೀ, ಆತ್ ತಗೋರಿ, ಆತ್, ಇರ್ಲಿ ಇರ್ಲಿ, ನಡಿತೈತಿ. ನಿಧಾನವಾಗಿ ಕಲ್ತ್ರು ನಡಿತೈತ್ರಿ. ಈಗ ಯಾರು ಸೀರೆ ಉಡ್ಬೇಕ್ರಿ? ಎಲ್ಲಾ ಪ್ಯಾಂಟ್ ಅಂಗಿ ಸಿಗಾಕೊಂಡ್ ನಿಂದಿರ್ತಾವು.
ಇವ್ರೇ ನನಗನ್ನಕತ್ತಾರನ ಪ್ಯಾಂಟ್ ಅಂಗಿ ಸಿಗಾಕೊಂಡು ನಿಂತು ಬಿಟ್ಟಿರ್ತಾರ ಅಂತೇಳಿ.
ಅಲ್ಲ, ಬರೀ ಮಾತಾಡ್ಕೊಂತ ನಿಂತಿಲ್ಲ ನೀನು. ಅವು ಹಣ್ಣಪ್ಪನ ಇಡ್ಬಾ, ಶಾಸ್ತ್ರ ಮಾಡ್ಬಾ, ಏನೈತೆ ಅದು? ನಮಗಂತೂ ಮನ್ಸಿಗೆ ಬಂದಾಳ ಹುಡುಗಿ, ಅದಕ್ಕೆ ಅದು ಮುಂದಿನ ಕಾರ್ಯ ನಾವು ಮಾಡ್ಕೊಂತೇವೆ ನೋಡ್ರಿ.
ಹಾ ಹಾ ಹಾ, ಆತ್ ಆತ್ರಿ. ಹನ್ನೆರಡು ಶಾಸ್ತ್ರ ಮಾಡಿಬಿಡುನಲ್ರಿ. ಅಯ್ಯ ಮಾಡ್ರಿ ಮಾಡ್ರಿ. <laughs> ಮತ್ತೀಗ ಅದು ಮಾಡಿದ ಕೂಡಲೇ ನಾನು ನಾಷ್ಟ ಕೊಡಕ ಚಾಲೂ ಮಾಡ್ತೇವ್ರಿ. ಅದಕ್ಕೆ ಹಣ್ಣು ಅಲ್ಲೇ ತಂದಿಟ್ಟಿದ್ದಾರೆ ಬ್ಯಾಗ್.
ಹಾ ತಂದೆ ರೀ, ತಂದೆ ತಂದೆ. ಎಲ್ಲ ರೆಡಿ ಮಾಡ್ಕೊಂಡು ತಂದ್ಬಿಡ್ತೀನಿ ತಡ್ರಿ.
ಅಂದಂಗೆ ಇವ್ರು ಓಡಾಡಕತ್ತಾರಲ್ಲ, ನಿಮ್ ಸಸಿ ಏನ್ರಿ?
ಏ ಇಲ್ಲ ಇವ, ನಮ್ಮ ಸಸಿ ಆಕಿ, ನಮ್ಮ ಸಸಿ.
ಹೌದನ್ರಿ? ಹಂಗಂದ್ರ ನಿಮ್ ಸಸಿ ಕಡೆನೇ ಮಾಡಿಸ್ಬಿಡ್ರಿ. ಮತ್ ನಾವೇ ಎದ್ದು ಮಾಡ್ಲಿ, ನನಗೂ ಕೈಕಾಲು ಹಿಡ್ಕೊಂಡವ್ರಿ, ಆಕೆ ಮಾಡ್ಲಿ ತಗೋರಿ. ಹಂಗಂತೀರ? ಆತ್ ತಗೋರಿ, ಹಂಗ ಮಾಡೋಣ್ರಿ. ಯಾರೇನ್ ಮಾಡಾಕ, ಮುತ್ತೈದೆ ಹೆಣ್ಮಕ್ಳು ಮಾಡಿದ್ರೆ ಮುಗಿದು ಹೋತು. ಆತ್ ತಗೋರಿ. ಇಲ್ಲ ರೋಜಾಗ ಕೈಯಾಗ ಕೊಡ್ಬಾರ್ವ ಉಡಿಯಾಗ.
ಹಾ ರೀ. ಹಿಡಿವಾ ರೋಜಾ, ಕಂಗ್ರ್ಯಾಚುಲೇಷನ್ಸ್ ವಾ.
<laughs> Thanks ರೀ ಅಕ್ಕ. ಗಟ್ಟಿ ಹಿಡ್ಕೋ ರೋಜಾ. ಹಾ ರೀ.
ನೋಡಪ್ಪ, ಇವತ್ತಿಂದ ನಮ್ಮ ಹುಡುಗಿ ನಿಮ್ಮ ಹುಡುಗಿ ಆದ್ಲೆ. ನಮ್ಮ ಹುಡುಗಿನ ನೀವು ಚಲೋ ನೋಡ್ಕೋಬೇಕು ನೋಡಪ್ಪ, ಚಂದಾಗೆ ನೋಡ್ಕೋಬೇಕು ಜೀವನದಾಗ. ಏನು ಆಕಿಗೆ ಒಂದೀಟು ನೋವು ದುಃಖ ಏನಾಗಿರ್ಬಾರ್ದು ನೋಡು, ಅಷ್ಟು ಚಂದ ನೋಡ್ಕೋಬೇಕು.
ಹ್ಞೂ ರೀ.
<laughs> ಚಲೋನ ನೋಡ್ಕೊಂತ ತಗೋರ, ತಲೆ ಕೆಡ್ಸ್ಕೊಬೇಡ್ರಿ, ಯಾರು ತಲೆ ಕೆಡ್ಸ್ಕೊಬೇಡ್ರಿ. ಇನ್ ಮ್ಯಾಗ ಈಕಿ ನಿಮ್ಮ ಮಗಳಲ್ಲ, ನಮ್ಮ ಮಗಳು. ನಮ್ಮ ಮಗಳಕ್ಕಿಂತ ಹೆಚ್ಚು ನೋಡ್ಕೊಂತೇವೆ ನಾವು. ಅಷ್ಟು ಹೇಳಿದ್ರಲ್ಲ ನಮ್ಮ ಮಗಳದು, ಯವ್ವ ನಮಗೆ ಭಾಳ ಖುಷಿ ಆತ್ರಿಪ್ಪ, ಭಾಳ ಖುಷಿ ಆತು. ಹಾ ರೋಜಾ, ಹಗರ್ಕ ಒಳಗೆ ತಗೊಂಡ್ ಹೋಗುವ, ದೇವ್ರ ಮುಂದಿಡು, ದೇವ್ರ ಮುಂದಿಟ್ಟು ಇವನ್ನ ಒಟ್ಟು ಇಟ್ಟು ದೇವ್ರಿಗೆ ನಮಸ್ಕಾರ ಮಾಡುವ. ಹ್ಞೂ ರೀ.
ಬಾರ್ಲಿ ಹಗರ್ಕೆ, ಹೋಗುನ್ ಬಾ.
ಹಾ.